ಹಾಯ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಇವತ್ತಿನ ವೀಕೆಂಡ್ ರೈಡ್ ಬಂದು ಈಶಾಗೆ, ಚಿಕ್ಕಬಳ್ಳಾಪುರ. ಸೊ ಸುಮ್ಮನೆ ಒಂದು ಶಾರ್ಟ್ ರೈಡ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನಮ್ಮ ಹುಡುಗನ XUV 700ಲ್ಲಿ. ಸೊ ಆ ಗಾಡಿ ಬಂದಾಗಿಂದ ಹೋಗೇ ಇರಲಿಲ್ಲ. ನಮ್ಮ ಮಗ ಅವ್ನು ಗಾಡಿ ತೊಗೊಂಡಿದ್ದು ಹೇಳಿರಲಿಲ್ಲ ನನಗೆ, ತಂದಮೇಲೆ ಹೇಳಿದ್ದ. ಸೊ ಇವತ್ತು ಆಫ್ಟರ್ 6 ಮಂತ್ಸ್ ಅವನ ಗಾಡಿ ಬಂದಾದ್ಮೇಲೆ ಇವತ್ತು ನೋಡಿ ಆ ಗಾಡೀಲಿ ಹೋಗೋ ಭಾಗ್ಯ ಬಂದಿದೆ ನಮಗೆ. ಇನ್ನೇನು ಬರ್ತಾ ಇದ್ದಾನೆ. ಸೊ ಬನ್ನಿ ಹೊರಡೋಣ, ಡೈರೆಕ್ಟ್ ನಿಮಗೆ ಕಾರಲ್ಲಿ ಸಿಗ್ತೀನಿ. ಸೊ ನಮ್ಮ ಹುಡುಗ ಬಂದ ನೋಡಿ, ಏನು ಪ್ರಶಾಂತವಾಗಿದೆ. ಮಳೆ ಬಿದ್ದಿರೋದಕ್ಕೆ ರೋಡೆಲ್ಲ ಫುಲ್ ಪ್ರಶಾಂತವಾಗಿದೆ. ಸೊ ನಮ್ಮ ಮಚ್ಚ ಬಂದ. ಸೊ ಆಫ್ಟರ್ ಫೈನಲಿ ನೋಡಿ ಹೊಸ ಗಾಡಿ ಹೆಂಗಿದೆ. ಹಾಂ, 4 ಗಂಟೆಗೆ ಎಬ್ಬಿಸೋನೆ ಗೈಸ್, 4 ಗಂಟೆಗೆ ಎಬ್ಬಿಸೋನೆ. ಹಾಂ.
ನಮಸ್ತೆ.
ನೋಡಿ ಮತ್ತೆ ಹರ್ಷ ಬಂದವನೇ ವ್ಲಾಗಲ್ಲಿ, ಕಾಪಿರೈಟ್ ಆಗ್ತದೆ, ಆಫ್ ಮಾಡ್ಲಾ?
ಏನಂದ?
ಗೈಸ್ ಫೈನಲಿ ಬಿಟ್ಟಿದ್ದೀವಿ ಚಿಕ್ಕಬಳ್ಳಾಪುರ್ಗೆ.
Turn left on 19th Main Road towards 17th Main Road.
So ಇಲ್ಲಿಂದ ಆಲ್ಮೋಸ್ಟ್ ಒಂದು 60 to 70 kilometres ಇದೆ.
In 100 meters, turn left towards 17th Main Road.
so finally ನೋಡಿ ಹೆಂಗಿದೆ XUV 700, ಒಂದು ಬಿಗ್ ಬೀಸ್ಟ್ ಅಂತಲೇ ಹೇಳ್ಬೋದು ಗಾಡಿ. ಸೊ ಇದ್ರದ್ದೊಂದು ರಿವ್ಯೂ ಸೆಪ್ರೇಟ್ ವ್ಲಾಗ್ ಬರುತ್ತೆ. ಸೊ ಈ ವ್ಲಾಗಲ್ಲಿ only travelling to Isha foundation. So ಆದರೆ ಅಲ್ಲೇ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಇದೆ ಮತ್ತು ಅವ್ರದ್ದು ಮನೆ ಇದೆ ಅದೇ ಚಿಕ್ಕಬಳ್ಳಾಪುರದಲ್ಲಿ. ಆದರೆ ಅಲ್ಲಿಗೂ ಹೋಗ್ಬಿಟ್ಟು ಹೋಗೋಣ, ಹೆಂಗಿದ್ರೆ ಅಷ್ಟು ದೂರ ಹೋಗಿರ್ತೀವಿ, ನೋಡೋಣ ಏನೇನಾಗುತ್ತೆ ಅಂತ.
Turn left onto 17th Main continue.
ಇಲ್ಲಿ ಬೈಕ್ ರೈಡ್ ಪ್ಲ್ಯಾನ್ ಮಾಡಿದ್ದು, ನಮ್ಮ ಅಚ್ಚ 700 ತಗೊಂಬತ್ತೀನಿ, ಈ ಸಲ ಮಿಸ್ಸೇ ಮಾಡಲ್ಲ, ಸೊ ಈ ಗಾಡಿಲೇ ಹೋಗೋಣ ಅಂದ. ಸರಿ ಆಯ್ತು ಬಿಡಪ್ಪ, ಹೆಂಗಿದ್ರು ಮಳೆ ಬಂದಿತ್ತು, ಚಳಿ, ಯಾರು ಓಡಿಸ್ತಾರೆ ಬೈಕು ಅಂದ್ಬಿಟ್ಟು ನಾನು ಕ್ಯಾನ್ಸಲ್ ಮಾಡಿಕೊಂಡೆ. ಒಳ್ಳೆ ಮಳೆ ಬಿದ್ದಿತ್ತು ರಾತ್ರಿ. ಸೊ <clears throat> 4 ಗಂಟೆಗೆ ಎಬ್ಬಿಸ್ಬಿಟ್ಟ ಗೈಸ್. 6 ಗಂಟೆಗೆ ಬಾ ಅಂತ ಹೇಳಿದೆ, ಎಕ್ಸಾಕ್ಟಾಗಿ 6 ಗಂಟೆಗೆ ಬಂದ್ಬಿಟ್ಟನ್ರಿ. ಹಾಂ, ಏನು ಹೇಳೋಣ, ಈ ಥರ ಟೈಮ್ ಕೀಕಪ್ ಇವ್ನು ಬೇರೆ ವಿಷಯದಲ್ಲೆಲ್ಲ ಇಟ್ಕೊಂಬಿಟ್ಟಿದ್ರಿ, ಇಷ್ಟೊತ್ತಿಗೆಲ್ಲ ಹೋಗ್ಬಿಟ್ಟಿರೋನು. ಸೊ ಈ ಟ್ರಾವೆಲಿಂಗಲ್ಲಿ ಇಟ್ಕೊಂಡವನೆ. ನಾನು 5 ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೆ. 5 ಗಂಟೆಗೆ ಅಲಾರಾಮ್ ಇಟ್ಕೊಂಡಿರೋದ್ರಿಂದ 5:30ಗೆ ಎದೊಳ್ತೀನಿ. 5:30ಗೆ ಎದೊಳಿದ್ರೆ ಆಲ್ಮೋಸ್ಟ್ ಒಂದು 6 ಗಂಟೆ ಒಳಗಡೆ ರೆಡಿಯಾಗಿ ಇವನು 6:15 6:30ಗೆ ಬರ್ತಾನೆ ಅಂತ ನನ್ನ ಟೈಮಿಂಗ್ಸು. ನೋಡಿದ್ರೆ ಅಣ್ಣ 4 ಗಂಟೆಗೆ ಫೋನ್ ಮಾಡಿ 6 ಗಂಟೆಗೆ ಮನೆ ಮುಂದೆ ಗೇಟ್ ಹತ್ರ ಕರೆಕ್ಟಾಗಿ ಎಕ್ಸಾಕ್ಟಾಗಿ 6 o'clock ಮನೆ ಹತ್ರ ಬಂದಿದ್ದ. ಅಷ್ಟೊತ್ತಿಗೆ ಹೆಂಗೋ ನಾನು ರೆಡಿ ಆಗಿದ್ದೆ. ಸೊ ಫೈನಲಿ XUV 700 ಹೋಗ್ತಾ ಇದ್ದೀವಿ. ಸೊ ಕಳ್ಳ ಗಾಡಿ ತಗೊಂಡಿದ್ದು ಹೇಳಿರಲಿಲ್ಲ ನನಗೆ, ತಗೊಂಡಾದ್ಮೇಲೆ ಡೆಲಿವರಿ ಆದಮೇಲೆ ಹೇಳ್ತಾನೆ, ಗಾಡಿ ಬಂತು ಮಚ್ಚ, ಟಾಪ್ ಎಂಡ್ ಫುಲ್ ತಗೊಂಡೆ ಅಂತ. 25 28 ಲಕ್ಷ ಅಲ್ಲ, 26 ಅಂದ್ಕೊಳ್ಳಿ, ಆಚೆ ಬರೋಷ್ಟೊತ್ತಲ್ಲೆಲ್ಲ 26. ಸೊ ಸೂಪರ್ ಆಗಿದೆ ಗಾಡಿ ಮಾತ್ರ, ಒಳ್ಳೆ ಪ್ರೀಮಿಯಂ ಗಾಡಿ. ಸೊ ನನಗೆ ಇದೊಂಥರ ಫೇವ್ರೇಟ್ ಗಾಡಿ ಇದು. ಬಟ್ ಏನು ಮಾಡ್ತೀರಾ, ಮನೇಲಿ ಆಲ್ರೆಡಿ ಇನೋವಾ ಆಯ್ತಲ್ಲ, ಸೊ ಅದರಿಂದ ಇದಕ್ಕೆ ನಾನು ಹೋಗಲಿಲ್ಲ, ತಾರ್ಗೆ ಹೋದೆ.
Onto Mysore Road.
ಇದು ಒಂದ್ಸಲ ಅಡ್ವೆಂಚರ್, ಸೆಮಿ ಅಡ್ವೆಂಚರೇ ಮಾಡ್ಬೋದು ಈ ಗಾಡೀಲಿನೂ, because ಇದು SUV ಗಾಡಿನೇ. ಬಟ್ ಏನಂದರೆ 4x4 ಇರಲ್ಲ ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ. ಸೊ ಮಳೆ ಬರ್ತಾ ಇದೆ, ನೋಡ್ಬೋದು ನೀವು. ಒಳ್ಳೆ ವೆದರ್ ಇದೆ ಗೈಸ್, ಚಿಲ್ಡಾಗಿ ಒಳ್ಳೆ ಗಾಡೀಲಿ ಕೂತಿದ್ದೀನಿ.
ಒಳ್ಳೆ ವೆದರು, ಜಿಡಿ ಜಿಡಿ ಮಳೆ, ಇದಕ್ಕಿಂತ ಏನು ಬೇಕು ಹೇಳಿ ವೀಕೆಂಡ್ ವೈಬ್ಸ್ಗೆ. ಸೂಪರ್ ಆಗಿದೆ ವೆದರ್ ಮಾತ್ರ. ನಿಮ್ಗೆ ಇಲ್ಲಿ ಮಳೆ ಬೀಳ್ತಾ ಇರೋದು ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಗ್ಲಾಸ್ ಮೇಲೆ ನೋಡ್ಕೊಳ್ಳಿ. ಹನಿ ಹನಿ ಜಿಡಿ ಜಿಡಿ ಹನಿ. ಬೆಟ್ಟ ನೋಡಿ ಹೆಂಗಿದೆ ಬೆಟ್ಟ, ಫುಲ್ಲು ಮಿಸ್ಟ್ ತುಂಬೋಗಿದೆ, ನೋಡ್ಬೋದು ನೀವು. ಸೂಪರ್ ವೆದರ್ ಮಾತ್ರ. ಬೈಕಲ್ಲಿ ಏನಾದರೂ ಬಂದಿದ್ರೆ 100% ಲಾಕ್ ಆಗ್ತಾ ಇದ್ವಿ ಮಳೆಯಲ್ಲಿ. 100% ರೈನ್ ಕೋಟಲ್ಲಿ ಏನೂ ತತ್ತಾ ಇರಲಿಲ್ಲ ಬಿಡಿ. ಸಿಟಿ ರೈಡೇ ಅಲ್ವಾ, ಇಲ್ಲೇ ಸರೌಂಡಿಂಗ್ ಅಲ್ವಾ ಅಂದ್ಬಿಟ್ಟೆಲ್ಲ ಹಂಗೆ ಬಂದ್ಬಿಡ್ತಾ ಇದ್ವಿ. ಸೊ ಬೆಸ್ಟ್ ಸೆಲೆಕ್ಷನ್ ಮಾಡಿ ಇವತ್ತು ಒಳ್ಳೇದಾಯ್ತು ನಾವು ಕಾರ್ನ. ಗೈಸ್, ಇನ್ನೇನು ರೀಚ್ ಆಗ್ತಾ ಇದೆ, ಇನ್ನೊಂದು 10 ನಿಮಿಷ. ಸೊ ಇಲ್ಲಿ ಟರ್ನ್ ಮಾಡ್ಕೊಬೇಕು, ಇಲ್ಲೇ ಬೋರ್ಡ್ ಹಾಕಿದ್ದಾರೆ ಆದಿಯೋಗಿ ಲೆಫ್ಟ್ ಅಂತ. ಸೊ ಇಲ್ಲಿಂದ ಇನ್ನೇನು ಹೊರಡೋಣ ಬನ್ನಿ.
ಬಂದ್ರು ಏನಂತ ಬಂದ್ರೆ
ಹಂಗೆ ಬಂದು ಹಿಂಗೆ ಬರ್ತಿದ್ವಿ, ಶಾರ್ಟ್ ಕಟಲ್ಲಿ ಬಂದಿದ್ದೀವಿ ಅಷ್ಟೇ. ಸೊ ಗೈಸ್, ಫೈನಲಿ ರೀಚ್ ಆಗಿದ್ದೀವಿ ಈಶಾ. ನೋಡ್ಬೋದು ಗೇಟ್ ಕಾಣ್ತಾ ಇದೆ. ಸೊ ಎಂಟ್ರೆನ್ಸು ಗೈಸ್ ಬಂದಿದ್ದೀವಿ, ಎಂಟ್ರೆನ್ಸ್ ನೋಡ್ಬೋದು ನೀವು. ಸೊ ಇಲ್ಲೇ ಒಂದು ಸ್ವಲ್ಪ ಫೋಟೋ ಶೂಟ್ ತಗೊಳ್ಳೋಣ ಅಂತ, ಆಮೇಲೆ ಆಗಲ್ಲ, ಒಳ್ಳೆ ವ್ಯೂ ಇದೆ, ಅದಕ್ಕೆ ಈಗಲೇ ಒಂದು ಫೋಟೋ ಶೂಟ್ ತಗೊಂಡೊಂದು ಆಮೇಲೆ ಒಳಗೆ ಹೋಗ್ತೀವಿ. ಸೊ ಗೈಸ್, ಈಗ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡ್ವಿ, ಈಗ ಒಳಗೋಗೋಣ ಬನ್ನಿ. ಜನ ಇದ್ದಾರೆ ಆಲ್ರೆಡಿ. ಟೈಮ್ ಈಗ ಅರೌಂಡ್ ಒಂದು 8 o'clock ಆಯ್ತಾ ಬಂತು. ಆಲ್ರೆಡಿ ತುಂಬ ಸಿಕ್ಕಾಪಟ್ಟೆ ಜನ ಅವರಪ್ಪ ಒಳಗೆ, ಎಲ್ಲ ಟಿ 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 ಟಿಲೇ ಮಾಡ್ಕೊಂಬಂದ್ಬಿಟ್ಟು. ಬನ್ನಿ ಹೋಗೋಣ. ಗೈಸ್, ಒಳಗಡೆ ಹೋಗೋಕ್ಕಿಂತ ಮುಂಚೆ ಲೈಟಾಗಿ ಏನೋ ತಿನ್ಕೊಂಬಿಡೋಣ ಅಂತ. ಸೊ ಇಲ್ಲೇ ತಿನ್ನೋಣ, ಯಾವುದೋ ವಿಶ್ವನಾಥಂ ಉಡುಪಿ ಗಾರ್ಡನ್ ಅಂತೆ. ಸೊ ಇಲ್ಲೇ ಊಟ ಮಾಡಿ ಸ್ವಲ್ಪ ಲೈಟಾಗಿ ಏನಾದರೂ ಇಡ್ಲಿ ಗಿಡ್ಲಿ ತಿನ್ಕೊಂಡು ಹೋಗ್ತೀವಿ. ಗೈಸ್, 2 ಪ್ಲೇಟ್ ಇಡ್ಲಿ ವಡೆ ಚಟ್ನಿ ತೊಗೊಂಡಿದ್ದೀವಿ. ಎಷ್ಟು ಗೊತ್ತಾ ಬಿಲ್ಲು? ಓಪನ್ ಮಾಡಿ ಮಚ್ಚ. ಇಲ್ಲೇ ಎಂಟ್ರೆನ್ಸ್ ಎಲ್ಲ ಇದೆ ನೋಡಿ, ಅದೇ ಎಂಟ್ರೆನ್ಸು, ಇದೇ ಹೋಟ್ಲು.
ಪರ್ ಇಡ್ಲಿ 30.
ಒಂದು ಇಡ್ಲಿಗೆ ಹೊರಗಡೆ 10 ರೂಪಾಯಿ, ಇಲ್ಲಿ 30 ರೂಪಾಯಿ. ಅಲ್ಲಿಗೆ 60 ರೂಪಾಯಿ ಹಾಕೋರು 2 ಪ್ಲೇಟ್ ಇಡ್ಲಿಗೆ. ವಡೆ ಬಂದು 60 ರೂಪಾಯಿ ಒಂದು ವಡೆ, ಈ ವಡೆ 60 ರೂಪಾಯಿ. ಏನಾದರೂ ನೆಕ್ಸ್ಟ್ ಟೈಮ್ ನೀವು ಕೂಡ ಯಾರನ್ನ ಬರೋರಿದ್ರೆ ಔಟ್ಸೈಡ್ ಎಲ್ಲ ತಿನ್ಕೊಂಬಂದ್ಬಿಡಿ, ಚಿಕ್ಕಬಳ್ಳಾಪುರದ ಹತ್ರ ಎಲ್ಲಾದರೂ. ಇಲ್ಲಿ ಬಂದು ತಿಂತೀವಿ ಅಂದರೆ ಎಲ್ಲ ಕೇಳ್ಕತ್ತಮ್ಮ ನಾಟಕ ಬಂದಿಲ್ಲಲ್ಲ, ಕೊಟ್ಬಿಟ್ಟು ತಿನ್ಬಿಟ್ಟು ಹೋಯ್ತಾ ಇರ್ಬೇಕಷ್ಟೇ. ಕೇಳಿದ್ರೆ ಟೂರಿಸಮ್ ಸ್ಪಾಟ್ ಅಲ್ವಾ ಸರ್, ವೀಕೆಂಡ್ ಬೇರೆ, ಅದಕ್ಕೆ ರೇಟ್ ಈ ಥರ ಇರುತ್ತೆ ಇಲ್ಲಿ ಅಂತಾನೆ ಕ್ಯಾಶಿಯರ್. ಶ್ರೀ ಅನ್ನಪೂರ್ಣೇಶ್ವರಿ. ಸೊ ಗೈಸ್, ಹೋಟ್ಲಲ್ಲಿ ಮಾಡಿರೋದಿದು ಕಲ್ಯಾಣಿ. ಸೊ ಇಲ್ಲೂ ಬಿಡ್ತಾರೆ, ಇಲ್ಲೂ ಕೂತ್ಕೊಂಡು ಊಟ ಎಲ್ಲ ಮಾಡ್ಕೊಬೋದು. ಸೆಲ್ಫ್ ಸರ್ವಿಸ್ ತಗೊಂಬಂದು ಇಲ್ಲೇ ತಿನ್ಬೋದು ನೀವು.
ಸೊ ಗೈಸ್, ಈಗ ಬ್ರೇಕ್ಫಾಸ್ಟೆಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ ಈಶಾಗೆ. ಈಶಾಲೇ ಇದ್ದೀವಿ. ಇಲ್ಲಿಂದ ಏನೇ ಒಂದೊಂದು 500-700 ಮೀಟ್ರ್ ಅಷ್ಟೇ. ಕಾಸ್ಟ್ಲಿ ಹೋಟ್ಲು, ನಮ್ಮ ಕಾಸ್ಟ್ಲಿ ಅಂತಪ್ಪ, ಮಿಡಲ್ ಕ್ಲಾಸ್ ಜನಕ್ಕೆ ಸ್ವಲ್ಪ ಕಾಸ್ಟ್ಲಿನೇ ಅದು. ಬಟ್ ಟೇಸ್ಟ್ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ಓಕೆ. ಒಳಗಡೆ ಕಲ್ಯಾಣಿ ಎಲ್ಲ ಮಾಡಿದ್ದಾನೆ, ಇನ್ವೆಸ್ಟ್ ಮಾಡಿದ್ದಾನೆ, ಅದನ್ನು ಜನ ಕಸ್ಟಮರ್ ಹತ್ರ ತಗೊಳ್ತಾ ಇದ್ದಾನೆ ಅಷ್ಟೇ. ಬಟ್ ಟೇಸ್ಟ್ ಎಲ್ಲ ಓಕೆ, ಚೆನ್ನಾಗಿತ್ತು, ಏನು not bad, ಒಳ್ಳೆ ಟೇಸ್ಟ್ ಇತ್ತು. ಫೈನಲಿ ರೀಚ್ ಆಗಿದ್ದೀವಿ ಗೈಸ್. ಜನ ಇದ್ದಾರೆ, ನಾವು ಅನ್ಕೊತೀವಿ ಅಷ್ಟೇ ಯಾರೂ ಇಲ್ಲ ಅಂತ. ನೋಡಿ, ಅರ್ಲಿ ಮಾರ್ನಿಂಗ್ಗೆ ಎಷ್ಟು ವೆಹಿಕಲ್ಸ್ ಪಾರ್ಕ್ ಆಗಿದೆ ಅಲ್ಲಿ, ತುಂಬ ವೆಹಿಕಲ್ಸ್ ಪಾರ್ಕ್ ಆಗಿದೆ ಆಲ್ರೆಡಿ. ಸೊ ನೋಡಿ, ಇದೇ ಎಂಟ್ರೆನ್ಸು. ಸೊ ಈಗ ವೆಹಿಕಲ್ ಪಾರ್ಕ್ ಮಾಡಿ ಹೋಗೋಣ ಬನ್ನಿ ಗೈಸ್. ನೋಡಿ, ಇದೇ ಎಂಟ್ರೆನ್ಸು. ಒಳಗಡೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ನೋಡಿ ಇಲ್ಲೇ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬಿಡಿ. ಇದೇ ಎಂಟ್ರಿ
ಅದಂಗೆ ಇಲ್ಲಿಂದ ತಗೋಬೋದು, ಅಲ್ಲಿ ತಗೊಳಂಗಿಲ್ಲ
ಅಲ್ವಾ, ಎಲ್ಲ ಒಂದೇನೆ.
ಝೂಮ್ ಹಾಕಿದ್ರೆ ಬರ್ತದಲ್ಲ.
ಬನ್ನಿ ಹೊಳಿಕೋಣ. ಪೀಸಾಗಿದೆ, ಜಾಸ್ತಿ ಜೋರಾಗಿ ಮಾತಾಡೋಕ್ಕಾಗಲ್ಲ, ಅದಕ್ಕೆ ಮೈಕ್ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ನೀವು ಎಂಟ್ರಿ ಆಗ್ತಾಯಿದ್ರೇ ಇದು ಎಂಟ್ರೆನ್ಸು. ಸೊ ಹಾಗೆ ಒಳಗೆ ಬಂದರೆ ಮೇನ್ ಸ್ಟ್ಯಾಚು ಇಲ್ಲಿ ಕಾಣುತ್ತೆ ನಿಮಗೆ. ಬನ್ನಿ, ಅಲ್ಲೂ ಒಂದು ದೇವಸ್ಥಾನ ಇದೆ. Full peace guys, full peace. ನೆಮ್ಮದಿ ಇಲ್ಲ, ಫಸ್ಟ್ರೇಟ್ ಆಗಿದ್ದೀರಾ, ಸ್ಟ್ರೆಸ್ ಆಗಿದ್ದೀರಾ ಅಂದರೆ ಇಂಥ ಜಾಗಕ್ಕೆ ಬಂದು ನೆಮ್ಮದಿಯಾಗಿ ಕೂತ್ಕೊಂಬಿಡಿ. ಟೆನ್ಷನ್ ಎಲ್ಲ, ಬೆಂಗಳೂರಿಂದ ಒಂದು 60 ಕಿಲೋಮೀಟ್ರು, ತಲೆನೇ ಕೆಡ್ಸ್ಕೊಂಬೇಡಿ. ಆರಾಮಾಗಿ ಬಂದು ಇಲ್ಲಿ ಧ್ಯಾನ ಮಾಡಿಕೊಂಡು ಹೋಗಿ, ಒಳ್ಳೆ ಪೀಸ್ ಆಫ್ ಮೈಂಡ್ ಇರುತ್ತೆ. ಲೊಕೇಶನ್ ನೋಡಿ ಗೈಸ್, ಎಂಥ ಲೊಕೇಶನ್ ಇದೆ ಗೊತ್ತಾ? ನಿಜವಾಗ್ಲೂ ಇಂಥ ಕಡೆ ಬಂದು ಒಂದು ಅರ್ಧ ಗಂಟೆ ಧ್ಯಾನ ಮಾಡೋಗ್ಬಿಟ್ರೆ ಇರೋ ಬರೋ ಸ್ಟ್ರೆಸ್ ಎಲ್ಲ ಕಳೆದೋಗ್ಬಿಡುತ್ತೆ ಅಷ್ಟೆ. ಸೂಪರಾಗಿದೆ ಲೊಕೇಶನ್ ಮಾತ್ರ. ಕೊಯಮತ್ತೂರಲ್ಲೂ ಹಿಂಗೆ ಚೆನ್ನಾಗಿ, ಅಲ್ಲೂ ಹೋಗಿದ್ದೆ ನಾನು, 2 ಟೈಮ್ಸ್ ಹೋಗಿದ್ದೀನಿ, ಅಲ್ಲೂ ಇದೇ ಥರ ಸೂಪರಾಗಿದೆ. ನೀವು ಎಂಟ್ರಿ ಆಗ್ತಾರಂಗೆ ಒಂಥರ ಪಾಸಿಟಿವ್ ವೈಬ್ಸ್ ಬಂದ್ಬಿಡುತ್ತೆ ನಿಮಗಿಲ್ಲಿ, ಸುಮ್ಮನೆ ಹೇಳೋದಲ್ಲ. ಇನ್ನೂ ಆ ಕಡೆಲ್ಲ ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕೊಯಮತ್ತೂರಲ್ಲೂ ಅಷ್ಟೇ ಬೇರೆ ಬೇರೆ ದೇವಸ್ಥಾನಗಳೆಲ್ಲ ಇದೆ. ಸೊ ಆ ರೀತಿ ಇನ್ನೂ ಏನೇನೋ ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇದೆ. ಸದ್ಯಕ್ಕೆ ಇದು ಫುಲ್ ಕಂಪ್ಲೀಟ್ ಆಗಿದೆ. ಸೊ ಇಲ್ಲೇ ಕೂತಿದ್ದೀವಿ, ಒಂದು ಸ್ವಲ್ಪ ಪೀಸ್ ಆಫ್ ಮೆಡಿಟೇಷನ್ ಮಾಡಿಕೊಂಡು ಹೋಗೋಣ ಅಂತ. ಇನ್ನು ಆಮೇಲೆ ಬಿಸಿಲು ಸ್ಟಾರ್ಟ್ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೆ ಅಷ್ಟು ಇಲ್ಲೇ ಒಂದು ಸ್ವಲ್ಪ ಒಂದೊಂದು 10 ನಿಮಿಷ ಕೂತ್ಕೊಂಡು ಆಮೇಲೆ ಅಲ್ಲಿ ಆ ಕಡೆ ಎಂಟ್ರೆನ್ಸ್ಗೆ ಹೋಗಿ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಹೊರಡ್ತೀವಿ.
ಬನ್ನಿ ಗೈಸ್, ಒಳಗೆ ಹೋಗೋಣ. ಮೇಲೆ ಹೋಗಿ ಫೋಟೋಸ್ ತೊಗೊಬೋದು. ಸ್ಟೆಪ್ಸ್ ಇದೆಯಲ್ಲ, ಹತ್ಕೊಂಡೋಗಿ ಮೇಲೆ ಫೋಟೋಸ್ ತೊಗೊಬೋದು. ಬಟ್ ನಿಮಗೆ ದೂರದಿಂದನೇ ಫೋಟೋಸ್ ಬರೋದು, ಅಷ್ಟು ಹತ್ರ ಹತ್ರ ಏನೂ ಕಾಣಲ್ಲ. ಹೆಂಗೆ ಬಸವಣ್ಣ ಹೆಂಗಿದೆ ನೋಡಿ, ಹೆಂಗಿದೆ ನೋಡಿ. ಫ್ರಂಟಿಂದ ತೋರಿಸ್ತೀನಿ ಇಲ್ಲಿ ಹೆಂಗಿದೆ ನೋಡಿ ವ್ಯೂ. ಸೊ ಗೈಸ್, ಫೈನಲಿ ಒಳ್ಳೆ ಮೆಡಿಟೇಷನ್ ಮಾಡಿ ಪೀಸ್ಫುಲ್ಲಾಗಿ ಈಗ ಹೊರಟಿದ್ದೀವಿ. ಸೊ ಆರಾಮಾಗಿ ಬನ್ನಿ ನೀವು ಕಣ್ಣು ಮುಚ್ಕೊಂಡು. ಬಟ್ ಬೆಳಗ್ಗೆ ಬರೋಂಗಿದ್ರೆ 8 ಗಂಟೆ ಒಳಗೆ ಇಲ್ಲಿರಂಗೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಇಲ್ಲ ಸಂಜೆ ಬನ್ನಿ. ಅದ್ರ ಮೇಲೆ ಬರೋಕೆ ಹೋಗ್ಬೇಡಿ. 10 ಗಂಟೆ ಮೇಲೆ 2 ಗಂಟೆ ಒಳಗಡೆ ಮಾತ್ರ ಬರೋಕೆ ಹೋಗ್ಬೇಡಿ. ಹೆವಿ ಬಿಸಿಲಿರುತ್ತೆ, ಯಾವುದೇ ಕಾರಣಕ್ಕೂ ಬರೋಕೆ ಹೋಗಬೇಡಿ. ಅದಕ್ಕೂ ಮುಂಚೆ ಎನಿ ಟೈಮ್ you can come ಅಷ್ಟೇ. ಸೊ ಚೆನ್ನಾಗಿತ್ತು, ಒಳ್ಳೆ ಪ್ಲೇಸು, ಒಂದು ಪಾಸಿಟಿವ್ ವೈಬ್ ಇರುತ್ತೆ, ಅದಂತೂ ಹೇಳ್ಬೋದು. ಸೊ ಬನ್ನಿ ಈಗ ಇಲ್ಲಿಂದ ನೆಕ್ಸ್ಟು ವಿಶ್ವೇಶ್ವರಯ್ಯ ಮ್ಯೂಸಿಯಮ್ಮು ಜೊತೆಗೆ ವಿಶ್ವೇಶ್ವರಯ್ಯವ್ರು ಇದ್ದಂಥ ಮನೆಗೆ ಹೋಗೋಣ. ಅವ್ರು ಹುಟ್ಟಿದಂಥ ಊರು, ಅವ್ರ ಮನೆ ಎಲ್ಲ ಚಿಕ್ಕಬಳ್ಳಾಪುರ ಅಂತ ಹೇಳ್ತಾರೆ. ನಾವು ಯೂಟ್ಯೂಬಲ್ಲೆಲ್ಲ ನೋಡಿದ್ದಷ್ಟೇ, ಬಟ್ ಯಾವತ್ತೂ ನೋಡಿಲ್ಲ. ಸೊ ಇವತ್ತು ಅಲ್ಲೇ ಬಂದಿದ್ದೀವಿ. ಇಲ್ಲಿಂದ ಏನೋ ಒಂದು 15 ಕಿಲೋಮೀಟರ್ಸ್ ಹತ್ತೆ. ನೀವು ಅಷ್ಟೇ ಈಶಾಗೆ ಬಂದರೆ ವಿಶ್ವೇಶ್ವರಯ್ಯ ಅವ್ರದ್ದು ಮ್ಯೂಸಿಯಂ ನೋಡ್ಕೊಂಡು ಹೋಗ್ಬೋದು. ಜೊತೆಗೆ ಅವ್ರ ಮನೆಯೂ ಇದೆ ಪಕ್ಕದಲ್ಲೇ, ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು ನೀವು ಕೂಡ. ಸೊ ಬನ್ನಿ ಈಗ ವಿಶ್ವೇಶ್ವರ ಮ್ಯೂಸಿಯಂಗೆ ಹೋಗೋಣ.